ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳ ತಲೆ ಬುರುಡೆ ಸಿಕ್ಕಿರುವ ಕೇಸಿಗೆ ಸಂಬಂಧಪಟ್ಟಂತೆ ಹೊಸ ಅಪ್ಡೇಟ್ ಏನನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಎಸ್ I T ತಂಡ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದೆ. ತಂಡದಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ಹಾಗೆ ಎಸ್ I T ತಂಡದಿಂದ ಇಬ್ಬರು ಅಧಿಕಾರಿಗಳು ದೂರ ಉಳಿದಿದ್ದಾರೆ. ಕಾರಣ ಏನು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ನೀವೇನಾದರೂ ಎಸ್ I T ತಂಡಕ್ಕೆ ದೂರು ಕೊಡಬೇಕಾದ್ರೆ ಎಲ್ಲಿ ದೂರನ್ನ ಕೊಡಬಹುದು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಹಾಗೆ ಧರ್ಮಸ್ಥಳ ಪೊಲೀಸರು ಅನೇಕ ಕೇಸುಗಳಿಗೆ ಕಳೆದಿರುವಂತ ನಂಬಿಕೆಯನ್ನ ಎಸ್ I T ತಂಡ ಆ ನಂಬಿಕೆಯನ್ನ ಉಳಿಸಲು ಸಾಧ್ಯ ಇದೆಯಾ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ನಾವು ಹೇಳೋಣ. ಬನ್ನಿ, ಹಾಗಾದ್ರೆ ತಡೆ ಮಾಡದ ವಿಡಿಯೋನ ಪ್ರಾರಂಭ ಮಾಡೋಣ. ವಿಡಿಯೋ ಪ್ರಾರಂಭ ಮಾಡೋಕ್ಕೂ ಮುನ್ನ ನೀವಿದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಹಕಾರ ಕೊಡಿ ಅಂತ ಹೇಳ್ತಾ, ಈಗ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಿಮ್ಗೆಲ್ಲ ಅನೇಕ ವಿಡಿಯೋಗಳೆಲ್ಲ ನಾನು ಈಗಾಗಲೇ ಹೇಳಿದ್ದೀನಿ. ಅಲ್ಲಿ ಅನಾಮಿಕ ವ್ಯಕ್ತಿ ಬಂದು ನಾನು ಅನೇಕ ದೇಹಗಳನ್ನ ಎಲ್ಲೆಂದರಲ್ಲೇ ಊತಿದ್ದೀನಿ, ಪಾಪ ಪ್ರಜ್ಞೆ ಕಾಡಿ ಈಗ ಅದನ್ನ ಹೊರಗೆ ತೆಗೆಯಕ್ಕೆ ನಾನು ಸಿದ್ಧರಿದ್ದೀನಿ ಅಂತೇಳಿ ಅವರು ದೂರು ಕೊಟ್ಟಾಗಿಂದ ಆ ಧರ್ಮಸ್ಥಳದಲ್ಲಿ ಒಂದಲ್ಲ ಒಂದು ವಿಷಯಕ್ಕೆ ತುಂಬಾ ಚರ್ಚೆ ಆಗ್ತಾ ಇದೆ. ಆ ಚರ್ಚೆ ಈಗ ಸರ್ಕಾರದ ಗಮನ ಕೂಡ ಸೆಳೆದಿದ್ದು, ಇವತ್ತು ಸರ್ಕಾರ ಒಂದು ದೊಡ್ಡ ಎಸ್ I T ತಂಡವನ್ನ ರಚನೆ ಮಾಡಿದೆ. ಆ ಎಸ್ I T ತಂಡದಲ್ಲಿ ಪ್ರಣಬ್ ಮೊಹಂತಿ ಸರ್ ಅವರ ನೇತೃತ್ವದಲ್ಲಿ ನಾಲ್ಕು ಜನ I P S ಅಧಿಕಾರಿಗಳನ್ನ ಒಳಗೊಂಡಂತೆ ಒಟ್ಟು ಇಪ್ಪತ್ನಾಲ್ಕು ಜನ ಎಸ್ I T ತಂಡ ರಚನೆಯಾಗಿದೆ. ಇದರಲ್ಲಿರುವಂತವರು ಎಲ್ಲಾ ಅಧಿಕಾರಿಗಳು ಕೂಡ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳಂತೇಳಿ ಗುರುತಿಸ್ಕೊಂಡಂತವ್ರು. ಇವ್ರ ಮೇಲೆ ಯಾವುದೇ ಆಪಾದನೆ ಆರೋಪಗಳು ಇಲ್ಲದೇ ಇರುವಂತ ಒಂದು ದೊಡ್ಡ ತಂಡ ಇದಾಗಿದ್ದು, ಇವರೆಲ್ಲರೂ ಇವರೆಲ್ಲರೂ ಕೂಡ ಆದಷ್ಟು ಧರ್ಮಸ್ಥಳ ಮತ್ತು ಮಂಗಳೂರು ಆ ಸುತ್ತಮುತ್ತಲಿನವರು ಅಲ್ಲದಿರ ಹೊರಗಿನವರನ್ನ ಈ ತಂಡದಲ್ಲಿ ಸೇರಿಸಿಕೊಳ್ಳಲಾಗಿದೆ. ಯಾಕೆಂತಂದ್ರೆ ತನಿಖೆ ನಡೆಯುವಾಗ ಯಾವ ಹಂತದಲ್ಲಿ ಕೂಡ ತನಿಖೆಗೆ ಅಡ್ಡ ಆಗಬಾರದು ಅನ್ನೋ ಉದ್ದೇಶಕ್ಕೆ ಈ ದೊಡ್ಡ ತಂಡವನ್ನ ಇದರಲ್ಲಿ ಸೇರಿಸಿಕೊಳ್ಳಲಾಗಿದೆ. ಇದರಲ್ಲಿ I P S ಅಧಿಕಾರಿ ನಾಲ್ಕು ಜನ ಜೊತೆಗೆ ಸಬ್ ಇನ್ಸ್ಪೆಕ್ಟರ್ಗಳು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಮತ್ತೆ ಹೆಡ್ ಕಾನ್ಸ್ಟೇಬಲ್ಗಳು ಹಾಗೆ ಕಾನ್ಸ್ಟೇಬಲ್ ಅನ್ನು ಸೇರ್ಕೊಂಡಂತೆ ಎಲ್ಲಾ ಹಂತದಲ್ಲಿ ಕೂಡ ಇವರು ರೆಡಿ ಮಾಡಿಕೊಂಡು ತಂಡ ಈಗಾಗಲೇ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದೆ. ಇವರು ಒಳಗೆ ಹೋಗ್ತಾ ಇದ್ದಂಗೆನೆ ಬೆಳ್ತಂಗಡಿ ಪೊಲೀಸ್ ಠಾಣೆ ಹಾಗೆ ಆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಇವರು ಭೇಟಿ ಕೊಡಲಿದ್ದಾರೆ. ಅಲ್ಲಿ ಒಂದಷ್ಟು ಮಾಹಿತಿ ಪಡೆದ ನಂತರ ತನಿಖೆ ಮುಂದುವರಿಸ್ತಾರೆ ಎನ್ನುವ ಮಾಹಿತಿ ತಿಳಿದು ಬಂದಿದೆ. ಹಾಗೆ ನೀವು ಇನ್ನೊಂದು ವಿಷಯನ ನಿಮ್ಗೆ ಹೇಳಲೇಬೇಕಾಗಿದೆ. ಏನಂತಂದ್ರೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿಮೂರವರೆಗೂ ನಾನೂರ ಐವತ್ತೆರಡು ಅಸಹಜ ಸಾವುಗಳು ಅಲ್ಲಿ ದಾಖಲಾಗಿದೆ. ಅಹ ಅಸಹಜ ಸಾವುಗಳು ಅಂತಂದ್ರೆ ಸಹಜವಾಗೋ ಸಾವು ಆಗಿಲ್ಲ ಅಂತೇಳಿ ಅಲ್ಲಿ ಇವತ್ತು ಆರ್ ಟಿ ಐ ತಗೊಂಡಿರೋ ಮಾಹಿತಿ ಗೊತ್ತಾಗಿದೆ. ಹಾಗೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ತೊಂಬತ್ತೆಂಟು ಸಾವುಗಳು ಅಸಹಜವಾಗಿ ಆಗಿದೆ ಅಂತೇಳಿ ಈಗಾಗಲೇ ಆರ್ ಟಿ I ಇಂದ ಪಡ್ಕೊಂಡಿರೋ ಮಾಹಿತಿ ಗೊತ್ತಾಗಿದೆ. ನೀವು ನೋಡಿ, ಹದಿಮೂರು ವರ್ಷಗಳಲ್ಲಿ ನಾನೂರ ಐವತ್ತೆರಡು ಆದ್ರೆ ಈ ಕಡೆ ಏಳು ವರ್ಷಗಳಲ್ಲಿ ಬರೀ ತೊಂಬತ್ತೆಂಟು ಆಗಿದೆ. ಅಲ್ಲಿಗೆ ಸೌಜನ್ಯ ಪ್ರಕರಣ ಆದ ನಂತರ ಅಲ್ಲಿ ಸಾವಿನ ಸಂಖ್ಯೆ ಕೂಡ ಕಮ್ಮಿ ಆಗ್ತಾ ಬಂದಿದೆ ಅಂದ್ರೆ ಅಲ್ಲಿ ತಪ್ಪಾಗ್ಲಾರ್ದು. ಹಾಗಾಗಿ ಈ ಅಸಹಜವನ್ನ ಸೇರ್ಕೊಂಡಂತೆ ಎಲ್ಲಾ ವಿಚಾರಗಳನ್ನು ಕೂಡ ಎಸ್ I T ತಂಡ ಅಲ್ಲಿ ತನಿಖೆಗೆ ಸಿದ್ಧವಾಗಿದೆ. ಜೊತೆಗೆ I F S L ತಂಡ ಕೂಡ ಅವರ ಜೊತೆಗಿದೆ. ಹಾಗೆ ಈಗ ಸಿಕ್ಕಿರುವಂತ ಆ ದೇಹದ ಮೂಳೆಗಳನ್ನ ಮಾಡ್ಲಿಕ್ಕೆ ಆ ತಂಡ ಕೂಡ ಅಲ್ಲಿ ಡಿ ಎನ್ ಎ ಟೆಸ್ಟ್ಗೆ ಏನೆಲ್ಲ ವ್ಯವಸ್ಥೆ ಬೇಕು ಅದು ಕೂಡ ಸಿದ್ಧ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಹಾಗೆ ಎಸ್ I T ತಂಡದಿಂದ ಇಬ್ಬರು ಅಧಿಕಾರಿಗಳು ದೂರ ಉಳಿದಿದ್ದಾರೆ ಅನ್ನೋದು ಕೂಡ ಈಗಾಗಲೇ ನಮಗೆ ಹಿಂದೆ ಒಂದಷ್ಟು ವೈರಲ್ ಆಗಿತ್ತು. ಆದ್ರೆ ಅದರಲ್ಲಿ ಇಬ್ಬರು ಅಧಿಕಾರಿಗಳು ದೂರ ಉಳ್ಕೊಂಡಿದ್ದಾರೆ. ಆದ್ರೆ ಕಾರಣ ನಾವು ತಂಡದಲ್ಲಿ ಇರಂತ ಇರಲ್ಲ ಅಂತೇಳಿ ಅಲ್ಲ, ಇದೆಲ್ಲ ಕೂಡ ಕೆಲವೊಂದು ಮೀಡಿಯಾಗಳು ಸೃಷ್ಟಿ ಮಾಡಿದ್ದು. ಆದ್ರೆ ಇಲ್ಲಿ ವಿಷಯ ವಿಷಯ ಏನಂತಂದ್ರೆ, ಶ್ರೀಮತಿ ಸುಮಲತಾ ಅವರು ಆ ಖಾಸಗಿಯಾಗಿ ಧರ್ಮಸ್ಥಳಕ್ಕೂ ಇವ್ರಿಗೂ ಒಂದು ರೀತಿ ಸಂಬಂಧ ಇದೆಯಂತೆ. ಸಂಬಂಧ ಅಂತಂದ್ರೆ ಬೇರೆ ತರದೇನಲ್ಲ, ಅವ್ರಿಗೂ ಅವ್ರಿಗೂ ಖಾಸಗಿ ಸಂಪರ್ಕ ಇದೆಯಂತೆ. ಹಾಗಾಗಿ ತನಿಖೆಗೆ ಅವರಿದ್ರೆ ಅಲ್ಲಿ ಅಡ್ಡಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರಾಗ ಅವರೇ ಆ ತಂಡದಿಂದ ದೂರ ಉಳ್ಕೊಂಡಿರುವಂತದ್ದು ಅವರು ಅಲ್ಲಿ ಹೇಳಿದಾರ ವಿಚಾರವನ್ನ. ಅದರ ಜೊತೆಗೆ ಇನ್ನೊಬ್ರು ಕೂಡ ಆ ಅಧಿಕಾರಿ ಆ ತಂಡದಿಂದ ಹೊರಗುಳಿದಿದ್ದಾರೆ. ಏನಂತಂದ್ರೆ, ಈ ಮೊದಲು ಅವರು ಧರ್ಮಸ್ಥಳದಲ್ಲಿ ಎಸ್ ಡಿ ಎಂ ಕಾಲೇಜಲ್ಲಿ ಓದ್ಕೊಂಡಿದ್ರಂತೆ. ಅಂದ್ರೆ ಎಸ್ ಡಿ ಎಂ ಕಾಲೇಜ್ ವಿದ್ಯಾರ್ಥಿ ಆಗಿದ್ದರಂತೆ ಅವರು ಕೂಡ. ಹಾಗಾಗಿ ಅವರು ಕೂಡ ಆ ಕಾಲೇಜ್ ವಿದ್ಯಾರ್ಥಿ ಆಗಿರೋದ್ರಿಂದ ತನಿಖೆಗೆ ಅದು ನಿಷ್ಪಕ್ಷಪಾತವಾಗಿ ತನಿಖೆ ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಇವರು ಅವ್ರ ಜೊತೆಗೆ ಸಂಪರ್ಕ ಇದ್ರು ಹಿಂದೆ ಅನ್ನೋದ ಕಾರಣಕ್ಕಾಗಿ ಅವರನ್ನ ದೂರ ಇಟ್ಟಿರೋದು ಬಿಟ್ರೆ ಇನ್ಯಾರು ಕೂಡ ನಾವು ತಂಡದಿಂದ ದೂರ ಹೋಗ್ತೀವಿ ಅಂತೇಳಿ ಯಾರು ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಉಳಿದವರೆಲ್ಲ ಕೂಡ ತಂಡದಲ್ಲಿದ್ದಾರೆ. ಈಗಾಗಲೇ ಅನುಚೇತನ್ ಸರ್ ಅವರು ದೂರ ಉಳಿದಿದ್ರು ಎಂಬ ಸುದ್ದಿ ಹಬ್ಬಿಡಿತ್ತು. ಆದ್ರೆ ಹಾಗಾಗಿ ಅವರು ದೂರ ಉಳಿದಿಲ್ಲ, ಅವರು ಕೂಡ ತಂಡದಲ್ಲೇ ಸೇರ್ಕೊಂಡಿದ್ದಾರೆ. ಅದರ ಜೊತೆಗೆ ನೀವೇನಾದರೂ ಎಸ್ I T ತಂಡಕ್ಕೆ ತಾವೇನಾದರೂ ದೂರು ಕೊಡಬೇಕಾದ್ರೆ ಎಲ್ಲಿ ಸಂಪರ್ಕ ಮಾಡಬೇಕು, ಯಾಕೆ ಯಾವ ತರ ದೂರು ಅಂತಂದ್ರೆ, ಈ ಹಿಂದೆ ನಿಮಗೆ ಸಂಬಂಧಪಟ್ಟವರು ಇಲ್ಲ ನಿಮ್ಮ ನೆಂಟರು ನಿಮ್ಮ ಸಂಬಂಧಿಕರು ಯಾರಾದರೂ ಕೂಡ ಧರ್ಮಸ್ಥಳಕ್ಕೆ ಹೋಗಿ ಕಾಣೆಯಾಗಿದ್ದರೆ ನಿಮಗೂ ಕೂಡ ಅಲ್ಲಿ ಇರುವಂತ ಆ ಹೊರ ತೆಗೆಯುವಂತ ದೇಹಗಳಲ್ಲಿ ಯಾವುದಾದ್ರೂ ನಿಮ್ಮದು ಒಂದು ದೇಹ ಇದೆ ಅಂತೇಳಿ ನೀವು ಹುಡುಕಾಟಕ್ಕೇನಾದ್ರೂ ಇಲ್ಲ ತನಿಖೆಗೆ ಸಹಕಾರ ಕೊಡಂಗಿದ್ರೆ, ಇಲ್ಲ ನಮ್ಮದು ಒಂದು ಕಾಣೆಯಾಗಿದೆ ದೇಹ ನಮಗೂ ಹುಡುಕೊಡಿ ಅಂತ ನೀವು ಕೊಡಂಗಿದ್ರೆ, ಈಗಾಗಲೇ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಎಸ್ I T ತಂಡ ಅತಿಥಿ ಗೃಹಗಳಲ್ಲಿ ಒಂದು ಅವರ ಕಚೇರಿಯನ್ನ ತೆಗೆದಿರ್ತಾರೆ. ಯಾರಾದರೂ ಹೋಗಿ ಅಲ್ಲಿ ದೂರು ಕೊಡಕ್ಕೆ ಎಲ್ಲರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅಂದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಅತಿಥಿ ಗೃಹಗಳಲ್ಲೇ ಎಸ್ I T ತಂಡ ಒಂದು ಕಚೇರಿಯನ್ನ ಪ್ರಾರಂಭ ಮಾಡಿ ಅಲ್ಲೇ ಯಾರು ಬೇಕಾದ್ರೂ ದೂರು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ತಾವು ಯಾರು ಬೇಕಾದ್ರೂ ಕೂಡ ಸಂಪರ್ಕ ಮಾಡಿ ಆ ದೂರು ಕೊಡುವಂತ ಅವಕಾಶ ಕೂಡ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಧರ್ಮಸ್ಥಳ ಪೊಲೀಸರು ಈ ಹಿಂದೆ ಅನೇಕ ಕೇಸುಗಳಲ್ಲಿ ಜನರ ನಂಬಿಕೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ಕಳೆದು ಬಿಟ್ಟಿದ್ದಾರೆ. ಯಾವ ರೀತಿಯಾಗಂತಂದ್ರೆ ಇವತ್ತು ಸೌಜನ್ಯ ಪ್ರಕರಣದಲ್ಲಾಗಿರ್ಬೋದು, ವೇದವಲ್ಲಿ ಪ್ರಕರಣದಲ್ಲಾಗಿರ್ಬೋದು, ಪದ್ಮಲತಾ ಪ್ರಕರಣಗಳಲ್ಲಾಗಿರ್ಬೋದು, ಅವರು ಪ್ರಾಥಮಿಕ ಹಂತದ ತನಿಖೆ ಮಾಡುವ ಹಂತದಲ್ಲೇ ಅವರು ಸರಿಯಾಗಿ ತನಿಖೆ ಮಾಡಿಲ್ಲ. ಅವರು ಯಾವೆಲ್ಲ ಎವಿಡೆನ್ಸ್ ಅನ್ನ ಎತ್ತಿಡ್ಬೇಕಾಗುತ್ತೋ ಆ ಎವಿಡೆನ್ಸ್ ಅನ್ನ ಎತ್ತಿಡ್ಲಿಕ್ಕೆ ಆಗದಿರ ತನಿಖೆಯನ್ನ ಹಳ್ಳ ಹಿಡಿಸೋ ನಿಟ್ಟಿನಲ್ಲಿ ಅವರೆಲ್ಲ ಕೆಲಸ ಮಾಡಿದ್ರು. ಹಾಗಾಗಿ ಈಗ ಇರುವಂತ ಎಸ್ I T ತಂಡ ಆ ರೀತಿ ಮಾಡದೆ ಅವರು ಏನು ಇವರು ಕಳೆದಿರುವಂತ ನಂಬಿಕೆಯನ್ನ ಅವರು ಉಳಿಸಬೇಕು ಅನ್ನುವಂಥದ್ದು ಇವತ್ತು ಸುಮ್ ತುಂಬಾ ಜನರ ಒಂದು ಒತ್ತಾಯ ಆಗಿದೆ, ಒತ್ತಾಸೆ ಆಗಿದೆ. ಯಾಕೆಂತಂದ್ರೆ ಯಾವ ದಿನ ಆ ಅನಾಮಿಕ ವ್ಯಕ್ತಿ ಬಂದು ನಾನು ಎಲ್ಲೆಲ್ಲಿ ಊತಿದನೋ ಆ ದೇಹಗಳನ್ನ ಹೊರಗೆ ತೆಗೀತೀನಿ ಅಂತೇಳಿ ಒಂದು ದೂರು ಕೊಟ್ರೋ ಆವತ್ತಿನಿಂದ ಇವತ್ತಿನವರೆಗೂ ಒಂದಲ್ಲ ಒಂದು ವಿಷಯದಲ್ಲಿ ಆ ಧರ್ಮಸ್ಥಳದ ಬಗ್ಗೆ ಆಗಿರ್ಬೋದು, ಆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಬಗ್ಗೆ ಆಗಿರ್ಬೋದು, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಬಗ್ಗೆ ಆಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾನೆ ಇದೆ. ಒಂದಲ್ಲ ಒಂದು ದಿನ ಆ ವಿಷಯ ಹೊರಗೆ ಬರ್ತಾನೆ ಇದೆ. ಅದರ ಜೊತೆಗೆ ದೂರು ಕೊಡುವಂತವ್ರು ಅಷ್ಟೇ ದಿನಕ್ಕೆ ಒಬ್ಬೊಬ್ರು ಹೊರಗೆ ಬರ್ತಾನೆ ಇದ್ದಾರೆ. ನಾವು ಸಿದ್ಧರಿದೀವಿ ಸಾಕ್ಷಿ ಹೇಳಲಿಕ್ಕೆ ಅಂತೇಳಿ. ಇತ್ತೀಚೆಗಷ್ಟೇ ವೇದವಲ್ಲಿ ಅವ್ರ ಅಕ್ಕ ಕೂಡ ಹೊರಗಡೆ ಬಂದು ದೂರನ್ನ ಕೊಟ್ಟಿರುವಂತದ್ದು ನಾವು ನೋಡ್ತಾ ಇದೀವಿ. ಹಾಗೆ ಪದ್ಮಲತಾ ಅವ್ರ ಅಕ್ಕ ಕೂಡ ಹೊರಗಡೆ ಬಂದು ನಾವು ಕೂಡ ತನಿಖೆಗೆ ಸಹಕಾರ ಕೊಡ್ತೀವಿ, ನಮ್ಮ ಕೇಸು ಕೂಡ ಎಸ್ I T ತಂಡ ತನಿಖೆ ಮಾಡಂಗಿದ್ರೆ ಅಂತೇಳಿ ಹೇಳಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿದೆ, ಕೇರಳದಿಂದ ಒಬ್ಬ ವ್ಯಕ್ತಿ ದೂರು ಕೊಟ್ಟಿದ್ದಾರೆ ಅಲ್ಲೇ ಸ್ಥಳೀಯವಾಗಿ. ಹಾಗಾಗಿ ಇನ್ನೂ ಒಂದಷ್ಟು ಜನ ಮುಂದೆ ಬರಕ್ಕೆ ಸಿದ್ಧರಿದ್ದಾರೆ ಅಂತೇಳಿ ಈಗಾಗಲೇ ವಕೀಲರು ಹೇಳಿದ್ದಾರೆ. ಪ್ರತಿನಿತ್ಯ ವಕೀಲರಿಗೆ ಫೋನ್ ಮಾಡ್ತಿದ್ದಾರಂತೆ, ನಮಗೂ ತನಿಖೆ ಆಗ್ಬೇಕು ನಮ್ಮದು ಅಂತೇಳಿ. ಅವರೆಲ್ಲರೂ ಕೂಡ ಯಾರು ಆ ತನಿಖೆಗೆ ಸಹಕಾರ ಕೊಡಬೇಕು, ಯಾರ ಒಂದು ನೆಂಟರು ಸಂಬಂಧಿಕರು ಕಾಣಿಯಾಗಿದ್ದಾರೆ ಅವೆಲ್ಲ ದೂರು ಕೊಡ್ಲಿಕ್ಕೆ ಕೂಡ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಇದು ಮೂರು ತಿಂಗಳ ಕಾಲ ತನಿಖೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ತಾವೆಲ್ಲ ಕೂಡ ಗೊತ್ತಿರುವಂತವ್ರು ಯಾರಾದರೂ ಆಗ್ಲಿ ಈ ತನಿಖೆಗೆ ಸಹಕಾರ ನೀಡಿ ಆದಷ್ಟು ಬೇಗ ಅಲ್ಲಿ ಧರ್ಮಸ್ಥಳದಲ್ಲಿ ಏನ್ ನಡೆದಿದೆ ಅನ್ನೋ ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅನ್ನುವಂಥದ್ದೇ ನಮ್ಮ ನಿಮ್ಮೆಲ್ಲರ ಆಶಯ ಕೂಡ ಆಗಿದೆ. ಮತ್ತೊಮ್ಮೆ ನಾನು ಎಲ್ಲಾ ವಿಡಿಯೋಗಳಲ್ಲಿ ಹೇಳ್ದಂಗೆ ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದೀವಿ, ನಾವು ಯಾವುದೇ ಕಾರಣಕ್ಕೆಲ್ಲಿ ಶ್ರೀ ಮಂಜುನಾಥ ಸ್ವಾಮಿಗಾಗ್ಲಿ ಇಲ್ಲ ಅಣ್ಣಪ್ಪ ಸ್ವಾಮಿಗಾಗ್ಲಿ ಅವಮಾನ ಮಾಡ್ತಾ ಇಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿಲ್ಲ. ಅಲ್ಲಿ ಏನಿವತ್ತು ಒಂದಲ್ಲ ಒಂದು ವಿಷಯ ಅಲ್ಲಿ ಹೊರಗೆ ಬರ್ತಾ ಇದೆ, ಅದನ್ನ ಹೊರಗೆಳೆದು ತನಿಖೆಯಿಂದ ಸತ್ಯ ಹೊರಗೆ ಬರಲಿ, ಯಾರು ತಪ್ಪಿತಸ್ಥಿದ್ದಾರೋ ಅವರಿಗೆ ಶಿಕ್ಷೆ ಆಗಲಿ. ಒಂದು ವೇಳೆ ಈ ಅನಾಮಿಕ ವ್ಯಕ್ತಿ ಬಂದು ಏನಾದರೂ ಸುಳ್ಳು ಆರೋಪ ಮಾಡ್ತಾ ಇದ್ರೆ, ಅವನು ಹೇಳಿದ್ದೇನಾದ್ರೂ ಎಲ್ಲ ಸುಳ್ಳಾದ್ರೆ ಈ ವ್ಯಕ್ತಿಗಾಗ್ಲಿ ಶಿಕ್ಷೆ ಆಗ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಆಗ್ರಹ. ಹಾಗಾಗಿ ನಾವ್ ಯಾರು ಕೂಡ ಅಲ್ಲಿ ಆ ಸ್ಥಳದ ಹೆಸರಷ್ಟೇ ಹೇಳ್ತಾ ಇದೆ ಹೊರತು ಆ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋ ನಿಟ್ಟಿನಲ್ಲಿ ನಾವ್ ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.